ಜಾನಪದ ಕಾಶಿ ಎಂದೇ ಖ್ಯಾತಿ ಪಡೆದಿರುವ ರಾಮನಗರದ ಜಾನಪದ ಲೋಕದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಇಂದು ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲಾಯಿತು. ಕರ್ನಾಟಕ ಜಾನಪದ ಪರಿಷತ್ತು ಹಾಗೂ ಜಾನಪದ ಲೋಕ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅರಿಶಿನ, ಕುಂಕುಮ, ಹೂವಿನ ಮಾಲೆಗಳಿಂದ ಸಿಂಗಾರಗೊಂಡಿದ್ದ ಜೋಡಿ ಎತ್ತುಗಳ ಪ್ರದರ್ಶನ ಹಾಗೂ ಕಿಚ್ಚು ಹಾಯಿಸುವ ದೃಶ್ಯ ನೋಡುಗರ ಗಮನ ಸೆಳೆಯಿತು.
ಸಂಕ್ರಮಣದ ಕಾಲ ಅಂತ ಮಳೆಗಾಲದಲ್ಲಿ ಮಳೆಗಾಲ ಚಳಿಗಾಲ ಹೋಗಿ ಬೇಸಿಗೆ ಕಾಲಕ್ಕೆ ಬರುವಂಥ
ಈ ವೇಳೆ ಜಾನಪದ ಪರಿಷತ್ ಅಧ್ಯಕ್ಷ ಬೋರಲಿಂಗಯ್ಯ, ಜಾನಪದ ಲೋಕದಲ್ಲಿ ಹಲವಾರು ವರ್ಷಗಳಿಂದ ರಾಸುಗಳ ಕಿಚ್ಚು ಹಾಯಿಸುವ ಪದ್ಧತಿ ಆಚರಿಸಿಕೊಂಡು ಬರುತ್ತಿದ್ದು, ರಾಮನಗರ ಮಾತ್ರವಲ್ಲದೆ ವಿವಿಧ ಊರುಗಳಿಂದ ಆಗಮಿಸಿರುವ ಜನರು ಹಬ್ಬವನ್ನು ಕಣ್ತುಂಬಿಕೊಳ್ಳಲಿದ್ದಾರೆ ಎಂದರು.
ಎರಡನೇದು, ಎಲ್ಲ ಬಂದು ಮನೆಗೆ ತುಂಬಿಕೊಳ್ತಕ್ಕಂಥ ಒಂದು ಸಂದರ್ಭ, ಸುಗ್ಗಿಯ ಸಂದರ್ಭ ಇದು. ಸೊ ಹಂಗಾಗಿ ಇದೊಂಥರ ಪ್ರಾಕೃತಿಕವಾದ ಹಬ್ಬ ಇದು. ಆಮೇಲೆ ಸೂರ್ಯನ ಪಥ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭ ಕೂಡ ಹೌದು. ಇವೆಲ್ಲ ದೃಷ್ಟಿಯಿಂದ ಇದು ಒಂಥರ ನಿಸರ್ಗವನ್ನ ಆರಾಧಿಸುವ ಹಬ್ಬ.
ಪ್ರವಾಸಿಗರಾದ ಲಕ್ಷ್ಮಿ, ಸಂಕ್ರಾಂತಿ ಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಅನಾವರಣ ಮಾಡಲಾಯಿತು ಎಂದು ತಿಳಿಸಿದರು.
ಬೆಂಗಳೂರಲ್ಲಿ ಇಷ್ಟು ಸಡಗರವಾಗಿ ಆಚರಿಸೋದಿಲ್ಲ, ಅಲ್ಲಿ ಬೇರೆ ತರ ಆಚರಿಸ್ತಾರೆ ಸಂಕ್ರಾಂತಿನ. ಇಲ್ಲಿ ಸಂಕ್ರಾಂತಿನ ಜನಪದ ಲೋಕದಲ್ಲಿ ಆಚರಿಸಿದ್ದು ನನಗೆ ತುಂಬಾ ಖುಷಿ ಆಯ್ತು. ಈ ಕಲಾವಿದ್ರೆಲ್ಲ ಬಂದ್ಬಿಟ್ಟು ಅವ್ರದ್ದು ಕಲಾ ಪ್ರತಿಭೆಯನ್ನೆಲ್ಲ ತೋರಿಸಿದ್ದಾರೆ. ತುಂಬಾ ಖುಷಿ ಆಯ್ತು ನನ್ಗೆ ಇಲ್ಲಿ ಬಂದು ಸಂಕ್ರಾಂತಿನ ಆಚರಿಸಿದ್ದಕ್ಕೆ.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ಕಲಾವಿದರು ವಿವಿಧ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.